ಇಂದ್ರಜಿತ್ ಲಂಕೇಶ್ ನಿರ್ದೇಶಿಸಿರುವ ಗೌರಿ ಚಲನಚಿತ್ರ 100 ದಿನಗಳ ಶೂಟಿಂಗ್ ಮುಗಿಸಿ ಬಿಡುಗಡೆಗೆ ಸಿದ್ಧವಾಗಿದ್ದು, ಶೀಘ್ರದಲ್ಲಿಯೇ ರಾಜ್ಯದ ಚಿತ್ರಮಂದಿರಗಳಲ್ಲಿ ತೆರೆ ಕಾಣಲಿದೆ ಅಂತ ಚಲನಚಿತ್ರದ ನಾಯಕ ನಟ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಅವರ ಪುತ್ರ ಸಮರ್ಜಿತ್ ಲಂಕೇಶ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನೈಜ ಘಟನೆ ಆಧಾರಿತ ಕಥೆ ಇರುವ ಈ ಚಿತ್ರವನ್ನ ನಮ್ಮ ತಂದೆ ಇಂದ್ರಜಿತ್ ಲಂಕೇಶ್ ನಿರ್ದೇಶಿಸಿದ್ದಾರೆ. ಈ ಚಿತ್ರದಲ್ಲಿ 8 ಹಾಡುಗಳಿದ್ದು, ಈ ಹಾಡುಗಳಲ್ಲಿ ಕೆಲವು ಹಾಡುಗಳು ಸೂಪರ್ ಹಿಟ್ ಆಗಿದೆ ಅಂತ ನುಡಿದ್ರು. ತಾವು ಸೇರಿದಂತೆ ಸಾನಿಯಾ ಅಯ್ಯರ್ ಅವರು ನಾಯಕಿಯಾಗಿ ಪರಿಚಯವಾಗ್ತಾ ಇದ್ದು, ಈ ಚಿತ್ರ ಬಹುತಾರಾಗಣವನ್ನ ಒಳಗೊಂಡಿದ್ದು ಬಿಗ್ ಬಜೆಟ್ ಚಿತ್ರವಾಗಿದೆ ಎಂದರು. ಚಿತ್ರದಲ್ಲಿ 80 ಕಲಾವಿದರು ನಟಿಸಿದ್ದು, ರಮಣೀಯ ತಾಣಗಳಲ್ಲಿ ಚಿತ್ರೀಕರಣ ನಡೆಸಲಾಗಿದೆ. ಹಾಡುಗಳು ಉತ್ತಮವಾಗಿ ಮೂಡಿಬಂದಿದೆ. 5 ಮಂದಿ ಸಂಗೀತ ನಿರ್ದೇಶಕರು ಈ ಚಿತ್ರದಲ್ಲಿ ಕೆಲಸ ಮಾಡಿದ್ದಾರೆ ಅಂತ ತಿಳಿಸಿದರು. ಶೀಘ್ರದಲ್ಲಿಯೇ ಚಲನಚಿತ್ರ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದ್ದು, ಹಾಗಾಗಿ ಜನತೆ ಈ ಚಿತ್ರವನ್ನು ವೀಕ್ಷಿಸುವ ಮೂಲಕ ಪ್ರೋತ್ಸಾಹಿಸುವಂತೆ ಮನವಿ ಮಾಡಿದರು.
ಆದರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಚಿಕ್ಕ ವಯಸ್ಸಿಂದ ತುಂಬ ಕನ್ಸು ಕಂಡಿದ್ದೀನಿ, ಈ ಸಿನಿಮಾ ಲೈನಲ್ಲಿ ಒಂದು ಹೆಸರು ಮಾಡ್ಕೋಬೇಕು. ನಮ್ಮ ಅಪ್ಪಾಜಿ ಆಗಲಿ, ನಮ್ಮ ತಾತವರಾಗಲಿ, ನಮ್ಮ ಅತ್ತೆಯವರಾಗಲಿ ಎಲ್ಲರೂ ಸಿನಿಮಾ ಇಂಡಸ್ಟ್ರೀಲಿ ಒಂದು ಒಳ್ಳೆ ಹೆಸರು ಮಾಡಿಕೊಂಡು ಬಂದಿದ್ದಾರೆ, ಅವ್ರದ್ದೇ ಒಂದು ಹೆಸರು. ಸೊ ನನಗೂ ಅದೇ ಥರ ಆಸೆ ಇತ್ತು. ಆಮೇಲೆ ಸಾನ್ಯ ಅವ್ರು ಹೇಳ್ದಂಗೆ ಅಪ್ಪು ಸರ್ ಅವ್ರ ದೊಡ್ಡ ಅಭಿಮಾನಿ ನಾನು. ಅದೇ ಥರ ನನಗೆ ಫೈಟು, ಡಾನ್ಸು ನನ್ನದೇ ಒಂಥರ ಸ್ಟೈಲಲ್ಲಿ ಮಾಡಬೇಕು ಅಂತ ತುಂಬ ಟ್ರೈನಿಂಗ್ ತೊಗೊಂಡಿದ್ದೀನಿ. ಆಮೇಲೆ ಜಿಮ್ಮೆಲ್ಲ ಮಾಡಿ ಈ ಪಾತ್ರಕ್ಕೆ ಹೆಂಗೆ ತೋರಿಸ್ಬೇಕು ಹಾಗೆ ತುಂಬ ಟ್ರೈನಿಂಗ್ ತೊಗೊಂಡು ಮಾಡಿದೆ. ಖಂಡಿತ ನೀವು ಬಂದು ನೋಡಿದಾಗ ಈ ಸಿನಿಮಾನ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ತುಂಬ ದೊಡ್ಡ ದೊಡ್ಡ ತಂತ್ರಜ್ಞರು ನಮ್ಮ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ದೊಡ್ಡ ದೊಡ್ಡ ಕಲಾವಿದರು ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ. ಇವರೆಲ್ಲ ನನಗೆ ಇಷ್ಟೊಂದು ಸಪೋರ್ಟ್ ಮಾಡಿದ್ದಾರೆ. ಖಂಡಿತ ಸಾನಿಯವರು ಕೂಡ ತುಂಬ ಸಪೋರ್ಟ್ ಮಾಡಿ ನನಗೆ ಈ ಸಿನಿಮಾದಲ್ಲಿ ಪರ್ಫಾರ್ಮೆನ್ಸ್ ಇನ್ನೂ ಚೆನ್ನಾಗಿ ಮಾಡೋಂಗೆ ಬಂದಿದೆ. ಸೊ ತುಂಬ ಖುಷಿ ಆಗ್ತಾ ಇದೆ ನನಗೆ ಇವತ್ತು ಮಂಡ್ಯಲ್ಲಿ ಬಂದು ನಮ್ಮ ಸಿನಿಮಾ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಸಿಕ್ಕಿರೋದಕ್ಕೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ನಮ್ಮ ಸಿನಿಮಾ ಮೇಲೆ ಅಂತ ಕೇಳ್ಕೊತೀನಿ.
ನಾಯಕಿ ಸಾನಿಯಾ ಅಯ್ಯರ್ ಮಾತನಾಡಿ, ನಮ್ಮಂತ ಯುವ ಪ್ರತಿಭೆಗಳಿಗೆ ಇಂದ್ರಜಿತ್ ಲಂಕೇಶ್ ಅವರು ಸ್ಟಾರ್ ಡೈರೆಕ್ಟರ್, ಲಕ್ಕಿ ಡೈರೆಕ್ಟರ್ ಆಗಿದ್ದಾರೆ ಅಂತ ಹೇಳಿದರು. ಐಶ್ವರ್ಯ ಚಿತ್ರದ ಮೂಲಕ ಬಂದ ಇಂದ್ರಜಿತ್ ಲಂಕೇಶ್ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಒಂದು ಕಲ್ಲನ್ನ ಕೆತ್ತಿ ಶಿಲ್ಪಿಯನ್ನಾಗಿ ಮಾಡುವ ಶಕ್ತಿಯನ್ನ ಹೊಂದಿದ್ದಾರೆ ಎಂದರು. ಹಲವಾರು ಚಿತ್ರಗಳನ್ನ ತಯಾರಿಸಿ ಹೊಸ ಪ್ರತಿಭೆಗಳನ್ನ ಹೊರತಂದಿದ್ದಾರೆ. ಇವರೆಲ್ಲರೂ ಚಲನಚಿತ್ರರಂಗದಲ್ಲಿ ಹೆಸರು ಮಾಡಿದ್ದಾರೆ ಎಂದರು.
ಇದು ನಮ್ಮಂಥ ಯುವ ಪ್ರತಿಭೆಗಳಿಗೆ ಸ್ಟಾರ್ ಡೈರೆಕ್ಟರು, ಲಕ್ಕಿ ಡೈರೆಕ್ಟರು ಅಂತಲೇ ಹೇಳ್ಬೋದು. ಅದಕ್ಕೆ ಉದಾಹರಣೆಯೇ ನಮ್ಮ ದೀಪಿಕಾ ಪಡುಕೋಣ್ ಅವರು. ಅವರ ಚಲನಚಿತ್ರ ಐಶ್ವರ್ಯದಿಂದ ಅವ್ರು ಪಾದಾರ್ಪಣೆ ಮಾಡಿದ್ರು. ಬಟ್ ಅದಾದಮೇಲೆ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಹೆಸರನ್ನು ಗಳಿಸ್ಕೊಂಡಿದ್ದಾರೆ. ನಾನು ಸರ್ ಬಗ್ಗೆ ಯಾವಾಗಲೂ ಹೇಳ್ತಾ ಇರ್ತೀನಿ, ಹೇಳ್ತಾರೆ ಕಲಾವಿದರು ನೀರು ಥರ ಇರಬೇಕು ಅಂದರೆ ನೀರು ಥರ ಇರಬೇಕು ಅಂತ. ಆದರೆ ಅವರು ಕಲ್ ಥರ ಇದ್ರೂ ಸರು ಒಂದು ಶಿಲ್ಪಿಯಾಗಿ ಆ ಕಲೆನ ಕೆತ್ತಿ ಆಚೆ ತರ್ತಾರೆ ಅಂತ ಹೇಳ್ಬೋದು. ನನ್ನ ವಿಚಾರದಲ್ಲೂ ಕೂಡ ಹಾಗೆ. ನನ್ನ ನಟನೆಯ ಅನುಭವ ಎಲ್ಲ ಬಂದಿದ್ದು ಧಾರಾವಾಹಿಯಿಂದ. ಆದರೆ ದೊಡ್ಡ ಥರ ಮೇಲೆ ಸ್ವಲ್ಪ ಬದಲಾವಣೆಗಳನ್ನ ಮಾಡ್ಕೋಬೇಕಾಗಿತ್ತು. ಅದನ್ನು ತುಂಬ ನಯದಿಂದ, ತುಂಬ ಪೇಷನ್ಸ್ ಇಟ್ಕೊಂಡು ನನಗೆ ಹೇಳ್ಕೊಡ್ತಾ ಇದ್ರು. ಸೊ ಮೊದಲನೇದಕ್ಕೆ ಅದಕ್ಕೆ ಕೃತಜ್ಞತೆಗಳನ್ನ ಅರ್ಪಿಸಲೇಬೇಕಾಗತ್ತೆ ಸರ್ಗೆ. ಆ್ಯಂಡ್ ಹಲವಾರು ಚಿತ್ರಗಳನ್ನ ಮಾಡಿದ್ದಾರೆ, ನಿಮಗೆ ಗೊತ್ತಿದೆ. ಹಲವಾರು ಪ್ರತಿಭೆಗಳನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಛಾಯಾ ಸಿಂಗ್ ಆಗಿರಲಿ, ವಸುಂಧರ ದಾಸ್ ಆಗಿರಲಿ, ರಿಚಾ ಚಡ್ಡಾ ಅವರಾಗಿರಲಿ, ಇಲಿಯಾನಾ ಅವರಾಗಿರಲಿ, ಸದಾ, ಇವರೆಲ್ಲರೂ ಇವತ್ತು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ಕೊಂಡಿದ್ದಾರೆ. ಎಲ್ಲರದಕ್ಕೂ ಒಂದು ಹೆಸರು ಮಾಡ್ಕೋಬೇಕು ಅಂದರೆ ಮೊದಲನೇದಾಗಿ ಒಬ್ಬರು ವೇದಿಕೆ ನೀಡಬೇಕು. ಇವತ್ತು ಎಷ್ಟೋ ಜನ ಆಲ್ರೆಡಿ ಟ್ಯಾಲೆಂಟೆಡು ಅಥವಾ ಎಸ್ಟಾಬ್ಲಿಷ್ಡ್ ಕಲಾವಿದರಿಗೆ ವೇದಿಕೆ ನೀಡೋರೇ ಇಲ್ಲ. ಅಂಥದ್ರಲ್ಲಿ ಹೊಸೊಬ್ಬರಿಗೆ ವೇದಿಕೆ ನೀಡೋದು ನನ್ನ ಪ್ರಕಾರ ದೊಡ್ಡ ವಿಚಾರ. So thank you so much sir. ಇವತ್ತು ನಿಮ್ಮಿಂದ ನಮ್ಮ ಚಲನಚಿತ್ರದ ಇಂಡಸ್ಟ್ರಿ ಏನಿದೆ ಅದು ಒಂದು ಮಟ್ಟಕ್ಕೆ ಬೆಳೀತಾ ಇದೆ. ಸೊ ನಿಮಗೆ thanks ಹೇಳಬೇಕು ಅದಕ್ಕೆ.
ಚಲನಚಿತ್ರದ ನಿರ್ದೇಶಕ ಇಂದ್ರಜಿತ್ ಲಂಕೇಶ್ ಮಾತನಾಡಿ, ಮಂಡ್ಯ ಜಿಲ್ಲೆಯ ಜನತೆ ನಾವು ನಿರ್ಮಿಸಿದ ಚಿತ್ರವನ್ನು ಪ್ರೋತ್ಸಾಹಿಸಿದ್ದಾರೆ. ನಮ್ಮ ತಂದೆ ಲಂಕೇಶ್ ಅವರು ಬರಹದ ಮೂಲಕ ದೊಡ್ಡ ಹೆಸರು ಮಾಡಿದ್ದಾರೆ. ಅವರು ನೀಡ್ತಾ ಇದ್ದ ಶೀರ್ಷಿಕೆಗಳು ಅದ್ಭುತವಾಗಿದ್ದು, ಹಲವಾರು ಬಾರಿ ಸರ್ಕಾರಗಳನ್ನು ಬೀಳಿಸುವ ಬರಹಗಳು ಲಂಕೇಶ್ ಪತ್ರಿಕೆಯಿಂದ ಬಂದಿದೆ ಅಂತ ನುಡಿದ್ರು. ಅಂಬರೀಶ್ ಅವರಿಗೆ ಮಂಡ್ಯದ ಗಂಡು, ದೇವೇಗೌಡರಿಗೆ ಮಣ್ಣಿನ ಮಗ ಅಂತ ಶೀರ್ಷಿಕೆ ನೀಡಿದ್ದೇ ನಮ್ಮ ತಂದೆ ಅಂತ ತಿಳಿಸಿದ ಅವರು, ಈ ಚಿತ್ರದ ಚಿತ್ರೀಕರಣ ಸಂದರ್ಭದಲ್ಲಿ ಸಮರ್ಜಿತ್ ಪ್ರತಿದಿನ 10ರಿಂದ 12 ಗಂಟೆ ಶ್ರಮ ಹಾಕಿದ್ದಾರೆ, ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಆದ್ರಿಂದ ಜನತೆ ಚಲನಚಿತ್ರವನ್ನ ವೀಕ್ಷಿಸುವ ಮೂಲಕ ಆಶೀರ್ವದಿಸಬೇಕು ಅಂತ ನುಡಿದ್ರು. ಸಾನ್ಯಾ ಅವರು ನಂಜನಗೂಡಿನ ತಾಲೂಕಿನವರಾಗಿದ್ದು ಅದ್ಭುತ ಪ್ರತಿಭೆಯಾಗಿದ್ದಾರೆ. ಕಿರುತೆರೆಯಲ್ಲಿ ಬಾಲನಟಿಯಾಗಿ ನಟಿಸಿ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಎಂದರು. ಈ ಗೌರಿ ಚಿತ್ರ ವಿಶಿಷ್ಟವಾದ ಚಲನಚಿತ್ರವಾಗಿದೆ. ನೈಜ ಘಟನೆಯ ಆಧಾರಿತ ಚಿತ್ರವಾಗಿದೆ. ಈಗಾಗಲೇ 100 ದಿನಗಳ ಚಿತ್ರೀಕರಣ ಮುಗಿಸಿ ಬಿಡುಗಡೆಗೆ ಸಿದ್ಧವಾಗಿದ್ದು, 80 ಮಂದಿ ನಟರು ಈ ಚಿತ್ರದಲ್ಲಿ ನಟಿಸಿದ್ದಾರೆ ಅಂತ ತಿಳಿಸಿದರು.
ಬರೀ ಒಂದು ಶೀರ್ಷಿಕೆಗಳ ಮೂಲಕನೇ ಒಂದು ಇಡೀ ಕರ್ನಾಟಕದಲ್ಲಿ ಒಂದು ದೊಡ್ಡ ದೊಡ್ಡ ಒಂದು ಇತಿಹಾಸನೇ ಸೃಷ್ಟಿಸಿದ್ದಾರೆ. ಮಂಡ್ಯದ ಗಂಡು ಅಂತ ಅಂಬರೀಷ್ ಅವರು ಕರೆದಿದ್ದೇ ಲಂಕೇಶ್ ಪತ್ರಿಕೆಯಲ್ಲಿ ನಿಮಗೆ ಗೊತ್ತಿದೆ. ಮಣ್ಣಿನ ಮಗ ಅಂತ ದೇವೇಗೌಡರಿಗೂ ನಮ್ಮ ತಂದೆನೇ ಆ ಶೀರ್ಷಿಕೆ ಮೂಲಕ ಒಂದು ಹೆಡ್ಡಿಂಗ್ ಕೊಟ್ಟಿದ್ದು ದೇವೇಗೌಡರಿಗೆ. ಮತ್ತು ಹಲವಾರು ಬಾರಿ ನಾವು ಸರ್ಕಾರನ ಬೀಳಿಸಿದ್ದೀವಿ ಮತ್ತು ಸರ್ಕಾರನ ತಂದಿದ್ದೀವಿ. ಇಡೀ ಒಂದು 2003-4ರಲ್ಲಿ ಎಲ್ಲ ಮಾಧ್ಯಮದವರು ಸಿಂಗಲ್ ಡಿಜಿಟ್ಸ್ ಕೊಟ್ಟಾಗ ನಾವು 58 ಸೀಟು ಬರುತ್ತೆ ದೇವೇಗೌಡರಿಗೆ ಅಂತ ಹೇಳಿದಾಗ ಅವ್ರಿಗೆ ಸ್ವತಃ ನಂಬಿಕೆ ಇರಲಿಲ್ಲ. ಅದಾದ ನಂತರ ಒಂದು ವರ್ಷದ ನಂತರ ನಮ್ಮ ಒಂದು ಲಂಕೇಶ್ ಪತ್ರಿಕೆಯ ವಾರ್ಷಿಕೋತ್ಸವಕ್ಕೆ ದೇವೇಗೌಡರ ಸರ್ನ ಕರೆದ್ವಿ. ಕರೆದಾಗ ಅವರು ಕಣ್ಕಳಲ್ಲೇ ಪತ್ರಿಕೆಯನ್ನು ಇಟ್ಕೊಂಡು 2004ರಲ್ಲಿ ಬಂದು ಆ ಪತ್ರಿಕೆಯನ್ನು ತೋರಿಸಿದ್ರು. ಪ್ರತಿಯೊಬ್ಬ ಮಾಧ್ಯಮದವರು ನನಗೆ ಸಿಂಗಲ್ ಡಿಜಿಟ್ಸ್ ಕೊಟ್ಟಿದ್ದರು. ಆದರೆ ಲಂಕೇಶ್ ಪತ್ರಿಕೆ, ಇಂದ್ರಜಿತ್, ಗೌರಿ ಅವರೊಬ್ಬರೇ ನನಗೆ 58 ಸೀಟು ಬರುತ್ತೆ ಅಂತ ಹೇಳಿದ್ದು. ಅದು 58 ಸೀಟು ಕರೆಕ್ಟಾಗಿ ಬಂತು ಅಂತ ಅಂದ್ಬಿಟ್ಟು ಅವರು ಒಂದು ವೇದಿಕೆಯಲ್ಲಿ ಇದೇ JSS ಕಾಲೇಜಿನ ಒಂದು ಸಭಾಂಗಣದಲ್ಲಿ ಅದನ್ನು ಮಾತುಗಳನ್ನ ಆಡಿದ್ರು. ಒಂದು ದೊಡ್ಡ ತಾರಾಂಗಣ, ಒಂದು 70-80 ಜನದ ಒಂದು ದೊಡ್ಡ ತಾರಾಂಗಣ, ಯುವ ಪ್ರತಿಭೆಗಳಿದ್ದಾರೆ. ಆಮೇಲೆ ಸಾಕಷ್ಟು ಹೆಸರು ಮಾಡಿರೋಂಥ ಮಾನಸಿ ಸುಧೀರ್ ಇರ್ಬೋದು, ಮತ್ತು ರಾಜೀವ್ ಪಿಳ್ಳೆ ಇರ್ಬೋದು, ಮತ್ತು ಯೋಗಿ ಲೂಸ್ ಮಾದ ಯೋಗಿ ಇರ್ಬೋದು, ಸಂಜನಾ ಆನಂದ್ ಇರ್ಬೋದು, ಹಲವಾರು ಜನ, ನೀನಾಸಂ ಸತೀಶ್ ಇರ್ಬೋದು, ನೀನಾಸಂ ಯಾರು ಸಂಪತ್ ಮೈತ್ರಿ ಇರ್ಬೋದು, ನೀನಾಸಂ ಅಶ್ವಥ್ ಅವ್ರು ಇರ್ಬೋದು, ಹಲವಾರು ಜನ, ಇನ್ಫ್ಯಾಕ್ಟ್ ಚಂದೂಗೌಡ ಇರ್ಬೋದು, ಅಕುಲ್ ಬಾಲಾಜಿ. ನನಗೆ ಈ ತಾರಾಂಗಣ ಒಂದೊಂದ್ಸತಿ ಬಾಯಿಗೆ ಬರಲ್ಲ, ಅಷ್ಟು ದೊಡ್ಡ ತಾರಾಂಗಣ ಇದೆ ಮತ್ತು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತಂತ್ರಜ್ಞರು ನನ್ನ ಮಗ ಹೇಳ್ದಂಗೆ ಈಗಾಗಲೇ ಅನುಭವಿ ಕಿಲಾಡಿಗಳು. ಮತ್ತು ಇಲ್ಲಿರೋದೊಂದು ಮಂಡ್ಯ ಜಿಲ್ಲೆಯ ಒಂದು ವಿಶೇಷವಾದ ಒಂದು ಅದ್ಭುತವಾದ ಪ್ರತಿಭೆನ ಇಲ್ಲಿ ಪರಿಚಯಿಸ್ತಾ ಇದ್ದೀನಿ. ಅದು ಪಿಕ್ಚರ್ ನೋಡಿದಾಗ ಹೇಳಿ ನಿಮ್ಗೆ ಗೊತ್ತಾಗುತ್ತೆ. ಅದು ಪಿಕ್ಚರ್ ರಿಲೀಸ್ ಆದಾಗ ಇದೇ ಥಿಯೇಟ್ರ್ಗಳಿಗೆ ಅವ್ರು ಕರ್ಕೊಂಬರ್ತೀನಿ. ಯಾಕೆಂದರೆ ಅವ್ರನ್ನ ಕರ್ಕೊಂಬಂದರೆ ಇಡೀ ಕಥೆಯ ಒಂದು ಎಳೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಈ ಕಾರಣದಿಂದ ಹೇಳ್ತೀನಿ, ಒಂದು ವಿಶೇಷವಾದ ಒಂದು ಅದ್ಭುತವಾದ ಪ್ರತಿಭೆನ ಪರಿಚಯಿಸ್ತಾ ಇದ್ದೀನಿ. ಅದೇ ಅವರು ಮಂಡ್ಯ ಜಿಲ್ಲೆಯವರೇ, ಈಗ ಸಾಕಷ್ಟು ಹೆಸರು ಮಾಡಿರೋಂಥವ್ರು ಮತ್ತು ಕಷ್ಟಪಟ್ಟು ಮುಂದೆ ಬಂದಿರೋವಂಥವ್ರು. ಅವ್ರಿಗೊಂದು ವೇದಿಕೆ ಮಾಡಿಕೊಟ್ಟಿದ್ದೀವಿ. ಅವ್ರಿಗೂ ನಿಜವಾಗ್ಲೂ ಅವ್ರ ಜೀವನದಲ್ಲಿ ಒಳ್ಳೆಯದಾಗತ್ತೆ, ಬೆಳೀತಾರೆ ಈ ಒಂದು ವೇದಿಕೆಯ ಮೂಲಕ.
ಇದೇ ಸಂದರ್ಭದಲ್ಲಿ ಗೌರಿ ಚಲನಚಿತ್ರದ ಹಾಡನ್ನು ಬಿಡುಗಡೆ ಮಾಡಲಾಯಿತು.
ಸನ್ಲೈಟಲ್ಲಿ ನಿನ್ನ ಕಂಡಾಗ ನೀ ನನ್ನದೇ.
ತೂ ಸುಂದರ್ ಹೇಳು ಜೋರಾಗ್ ನೀನು, ನಮ್ಗುಟ್ರಲ್ಲಿ ಚೂರು, ನಮ್ಗೂ ಟೈಮ್ ಬರುತ್ತಾ, ಒಳ್ಳೆ ಟೈಮ್ ಬರುತ್ತಾ.
ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದ ವತಿಯಿಂದ ವಿಶ್ವಕರ್ಮ ಸಮಾಜದ ಮಠಾಧಿಪತಿಗಳ ಹಾಗೂ ಪೀಠಾಧಿಪತಿಗಳ ಸಾರಥ್ಯದಲ್ಲಿ ರಾಜ್ಯಮಟ್ಟದ ಮುಖಂಡರ ಸಮಾವೇಶ ಮತ್ತು 1101 ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾನ್ವಿತ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಅಂತ ರಾಮಚಂದ್ರ ಮಹಾಸ್ವಾಮಿ ಹಾಗೂ ಮಳವಳ್ಳಿ ಶ್ರೀನಿವಾಸ್ ತಿಳಿಸಿದರು. ಮೈಸೂರಿನ ಜಲದರ್ಶಿನಿ ಅತಿಥಿ ಗೃಹದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೂನ್ 20ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ವಿಶ್ವಕರ್ಮ ಸಮುದಾಯದಿಂದ ಇದೇ ಮೊದಲ ಬಾರಿಗೆ ಸಮಾವೇಶ ಆಯೋಜನೆ ಮಾಡಲಾಗಿದೆ. ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಸಚಿವರು, ಶಾಸಕರು, ಸ್ಥಳೀಯ ನಾಯಕರು ಭಾಗವಹಿಸಲಿದ್ದಾರೆ. ರಾಜ್ಯದಲ್ಲಿ 45 ಲಕ್ಷ ವಿಶ್ವಕರ್ಮ ಸಮುದಾಯದವರು ವಾಸವಿದ್ದಾರೆ. ನಮ್ಮ ಪಂಚ ಕಸುಬುಗಳ ಮೂಲಕ ನಾಡಿಗೆ ಮತ್ತು ದೇಶಕ್ಕೆ ಅಪಾರ ಕೊಡುಗೆ ಕೊಟ್ಟಿದ್ದರೂ ಸಹ ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದರೂ ಇಂದಿಗೂ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿ ಶಿಕ್ಷಣ, ಉದ್ಯೋಗ, ಆರ್ಥಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ಹಿಂದುಳಿದಿದ್ದು ಸಾಕಾಗಿದೆ. ಆದ್ದರಿಂದ ಸಮಾವೇಶದ ಮೂಲಕ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಮನವಿ ಮಾಡಲಿದ್ದೇವೆ ಎಂದರು. ಮುಂದುವರೆದು ಮಾತನಾಡಿ, ಶಿಲ್ಪಿ ಅರುಣ್ ಯೋಗಿ ಸೇರಿದಂತೆ ಸಾಧಕರಿಗೆ ಸಮಾವೇಶದಲ್ಲಿ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಗುತ್ತೆ. ರಾಜ್ಯದಲ್ಲಿ ಸಾವಿರಾರು ಜನರು ಭಾಗವಹಿಸುವ ನಿರೀಕ್ಷೆ ಇದೆ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ಅಂತ ವಿಶ್ವಕರ್ಮ ಸಮುದಾಯದವರಿಗೆ ಮನವಿ ಮಾಡಿದರು.
ಬೆಂಗಳೂರಿನ ಅರಮನೆ ಮೈದಾನ ವೈಟ್ ಪೆಟಲ್ಸ್ನಲ್ಲಿ ನಡೆಯುವ ಪ್ರತಿಭಾ ಪುರಸ್ಕಾರ ವಿಶ್ವಕರ್ಮ ಮುಖಂಡರ ಸಮಾವೇಶ ಮಠಾಧಿಪತಿಗಳು ಪೀಠಾಧಿಪತಿಗಳ ಸಾನ್ನಿಧ್ಯದಲ್ಲಿ ನಡೆಯುವ ಈ ಕಾರ್ಯಕ್ರಮಕ್ಕೆ ನಾವು ಬರುತ್ತೇವೆ, ತಾವೆಲ್ಲರೂ ಬನ್ನಿರಿ. ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೆಯುವ ವಿಷಯದೆ CM, DCM ಮತ್ತು ಸಾರಿಗೆ ಸಚಿವರು ಜಿ ಪರಮೇಶ್ವರರು, ನಮ್ಮ ಮಹಿಳಾ ಮುಖಂಡರಾದ ಅಧ್ಯಕ್ಷರಾದ ವಸಂತ ಮುರಳಿಯವರು, ನಮ್ಮ ಶ್ರೀನಿವಾಸ್ ಆಚಾರ್ಯ ಮುಳುವಳ್ಳಿ ಸಿಂಹ ಇವರ ಅಧ್ಯಕ್ಷತೆಯಲ್ಲಿ ನಡೆಯುವ ಈ ಕಾರ್ಯಕ್ರಮವು ಅದ್ಧೂರಿಯಾಗಿ ನಡೆಸಬೇಕೆಂದು ಆಯೋಜಿಸಲಾಗಿತ್ತು ಈ 2 ತಿಂಗಳ ಹಿಂದೆ. ಈಗ ನಾಳೆ 20ನೇ ತಾರೀಕು ಗುರುವಾರ ನಡೆಯುವ ಕಾರ್ಯಕ್ರಮಕ್ಕೆ ತಾವು ಬನ್ನಿರಿ, ತಮ್ಮವರನ್ನು ಕರೆತನ್ನಿರಿ. ಈ ಕಾರ್ಯಕ್ರಮ ನಾವು ನೀವು ಕೂಡಿ ಎಲ್ಲರೂ ಯಶಸ್ವಿ ಮಾಡೋಣ. ಓಂ ನಮೋ ವಿಶ್ವಕರ್ಮಣೆ.
ವಿವಿಧ ಸಂಘಟನೆಗಳು ಆಗಿಂದನೂ ಕೂಡ ಹಲವಾರು ಸಮಾವೇಶಗಳು, ಹೋರಾಟಗಳು, ಕಾರ್ಯಕ್ರಮಗಳನ್ನ ಮಾಡ್ಕೊಂಡೇ ಬರ್ತಾ ಇದ್ದೀವಿ. ಈ ಸಂಘಟನೆ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜ ಅನ್ನುವಂಥ ಸಂಘಟನೆ ಗುರುಗಳ ಸಾರಥ್ಯದಲ್ಲಿ ಗುರುಗಳೇ ಸ್ವತಃ 5 ಜನ ಗೌರವಾಧ್ಯಕ್ಷರಾಗಿ ಸಮಾಜದ ಸಂಘಟನೆಯನ್ನು
ಮತ್ತು ನಮ್ಮನ್ನು.
ಕೆಳಮಟ್ಟದಿಂದ ಅಂತ ಅಂದರೆ ಗ್ರಾಮೀಣ ಮಟ್ಟದಿಂದನೂ ಕೂಡ ಪುನಃ ಕಟ್ಟಿ ಸಮಾಜವನ್ನು ಗಟ್ಟಿಗೊಳಿಸಬೇಕು ಅನ್ನೋ ಸದುದ್ದೇಶದಿಂದ ಕಳೆದ ವರ್ಷ ಈ ಸಂಘಟನೆ ಸ್ಥಾಪಿತ ಆಯಿತು. ಇದು ಮೊದಲನೇ ವರ್ಷದ ಸಮಾವೇಶ, ನಮ್ಮ ಸಂಘಟನೆಯಿಂದ ಮಾಡ್ತಾ ಇರ್ತಕ್ಕಂಥ ಮೊದಲನೇ ವರ್ಷದ ಸಮಾವೇಶ. ಸಮಾವೇಶದ ಜೊತೆಗೆ ನಾವು ನಮ್ಮ ಸಮಾಜದ SSLC ಮತ್ತು PUCನಲ್ಲಿ 2024-25ನೇ ಸಾಲಿನಲ್ಲಿ ಏನು ಈ ವರ್ಷ ತೇರ್ಗಡೆ ಹೊಂದಿದ್ದಾರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ನಾವು 1101 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಬಹುಮುಖ್ಯವಾಗಿ ನಮ್ಮ ಸಮಾವೇಶದ ಅಜೆಂಡಾ ಏನಂತಂದರೆ, ನಮ್ಮ ಸಮಾಜದ ಹಲವಾರು ಪ್ರಮುಖ ಜ್ವಲಂತ ಸಮಸ್ಯೆಗಳಿದ್ದಾವೆ, ಬೇಡಿಕೆಗಳಿದ್ದಾವೆ. ಅವನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಸಮಾವೇಶದ ಸಂದರ್ಭದಲ್ಲಿ ಸಮಾಜದ ಎಲ್ಲ ಮುಖಂಡರ ಸಮ್ಮುಖದಲ್ಲಿ ಸಲ್ಲಿಸುವಂತಹ ಆ ಬೇಡಿಕೆಗಳನ್ನು ಈಡೇರಿಸುವಂತೆ ನಾವು ಒತ್ತಾಯಿಸುವಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾವು ಇವತ್ತು ಈ ಸಮಾವೇಶವನ್ನು ಆಯೋಜನೆ ಮಾಡಿದ್ದೇವೆ. ಬೇಡಿಕೆ ಅಂತಂದರೆ ನಮ್ಮ ವಿಶ್ವಕರ್ಮ ಸಮಾಜದ ಅಭಿವೃದ್ಧಿ ನಿಗಮ ಏನಿದೆ, ಆ ನಿಗಮಕ್ಕೆ ಸಮರ್ಪಕವಾದ ಅನುದಾನಗಳು ಸಿಕ್ಕದೆ ಇವತ್ತು ಆ ನಿಗಮ ಇವತ್ತು ವಿಶ್ವಕರ್ಮರ ಪಾಲಿಗೆ ಇದ್ದು ಕೂಡ ಇಲ್ಲದಂತೆ ವಾತಾವರಣ ನಿರ್ಮಾಣ ಆಗಿದೆ. ಆ ನಿಗಮಕ್ಕೆ ಕನಿಷ್ಠ 100 ಕೋಟಿ ಹಣವನ್ನು ಮೀಸಲಿಡಬೇಕು. ಈ ಬಾರಿ ಬಜೆಟ್ನಲ್ಲಿ ಹಿಂದುಳಿದ ವರ್ಗದ ಎಲ್ಲ ಅಭಿವೃದ್ಧಿ ನಿಗಮಗಳಿಗೆ 1600 ಕೋಟಿಗಳಿಗೂ ಹೆಚ್ಚು ಅನುದಾನವನ್ನು ನಿಗದಿ ಮಾಡಿದ್ದಾರೆ. ಪ್ರತ್ಯೇಕವಾಗಿ ಇಂತಿಂಥ ಸಮಾಜದ ನಿಗಮಗಳಿಗೆ ಇಷ್ಟಿಷ್ಟು ಹಣವನ್ನುವಂಥ ವರ್ಗಾವಣೆಯನ್ನು ಕೂಡ ಮಾಡಿಲ್ಲ, ನಿಗದಿ ಕೂಡ ಪಡಿಸಿಲ್ಲ. ಚುನಾವಣೆ ಇದ್ದದ ಕಾರಣದಿಂದ ಅದಕ್ಕೆ ತೊಡಕಾಗಿರ್ಬೋದು ಅಂತ ನಾನಾದರೂ ಭಾವಿಸ್ತೇನೆ. ತಕ್ಷಣ ಸರ್ಕಾರ ನಮಗೆ ಆರ್ಥಿಕವಾಗಿ ನಮ್ಮ ಸಮಾಜವನ್ನು ಮೇಲೆತ್ತುವಂಥ ನಿಟ್ಟಿನಲ್ಲಿ ನಮಗೆ 100 ಕೋಟಿ ಅನುದಾನವನ್ನು ನಿಗದಿಪಡಿಸ್ಕೊಡ್ಬೇಕು. ಜೊತೆಗೆ ಕಳೆದ ಕೋವಿಡ್ ಸಂದರ್ಭ, ಜೊತೆಗೆ ಈ ಕಳೆದ ವರ್ಷದ ಬರಗಾಲದಲ್ಲಿ ನಮ್ಮ ಸಮಾಜ ಕುಲಕಸುಬುಗಳನ್ನು ಸಮರ್ಪಕವಾಗಿ ಮಾಡಿಕ್ಕಾಗದೆ ಏನು ಕುಟುಂಬ ನಿರ್ವಹಣೆ ಜೊತೆಗೆ ಆರ್ಥಿಕ ತೊಂದರೆಯಿಂದ ನಲುಗೋಗಿದೆ. ನಮ್ಮ ನಿಗಮದಲ್ಲಿ ಏನು ನಮ್ಮ ಸಮಾಜದ ಬಡವರ ಹಣ 82 ಕೋಟಿ ಅಷ್ಟು ಹಣ ಬಾಕಿ ಹಣ ಉಳಿದಿದೆ, ಅದನ್ನು ಮನ್ನಾ ಮಾಡಿಕೊಡ್ಬೇಕು ಅನ್ನುವಂತಹ ಪ್ರಮುಖ ಬೇಡಿಕೆ ಇದೆ. ಜೊತೆಗೆ ಏನಿವತ್ತು ಭಾರತ ದೇಶದ ಸಂಸ್ಕೃತಿಗೆ, ಕನ್ನಡ ನಾಡಿನ ಸಂಸ್ಕೃತಿಗೆ ತನ್ನದೇ ಆದಂಥ ಕೊಡುಗೆಗಳನ್ನ ಕೊಟ್ಟು ಇವತ್ತು ಬೇಲೂರು, ಹಳೆಬೀಡು, ಪಟ್ಟದಕಲ್ಲು, ಐಹೊಳೆ, ಹಂಪಿ ಇಂಥ ಹಲವಾರು ಗುಡಿಗುಂಡಾರಗಳನ್ನು ಕಟ್ಟಿರ್ತಕ್ಕಂಥ ಅಮರಶಿಲ್ಪಿ ಜಕಣಾಚಾರ್ಯವರ ಪ್ರತಿಮೆಯನ್ನು ಹೇಗೆ ವಿಧಾನಸೌಧದಲ್ಲಿ ಮತ್ತು ವಿಕಾಸಸೌಧದ ಆವರಣದಲ್ಲಿ ಹಲವಾರು ಮಹನೀಯರ ಪ್ರತಿಮೆಗಳನ್ನು ಹೇಗೆ ಸ್ಥಾಪನೆ ಮಾಡಿದ್ದಾರೆ, ವಾಸ್ತುಶಿಲ್ಪದ ಮೂಲ ಪುರುಷರಾದಂಥ ಜಕಣಾಚಾರ್ಯವರ ಪ್ರತಿಮೆಯನ್ನು ಸ್ಥಾಪನೆ ಮಾಡಿಕೊಟ್ಟು ವಿಶ್ವಕರ್ಮ ಸಮಾಜ ಮತ್ತು ಜಕಣಾಚಾರ್ಯವರಿಗೆ ಗೌರವ ಸಲ್ಲಿಸುವಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅನ್ನುವಂಥ ಪ್ರಮುಖ ಬೇಡಿಕೆಯನ್ನು ಇಟ್ಟಿದ್ದೇವೆ. ಒಂದು 10,000ರಿಂದ 15,000 ಜನ ಸೇರುವಂಥ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ಸಮಾಜ ಅವತ್ತು ಎಲ್ಲರೂ ಕೂಡ ಬಿಡುವು ಮಾಡಿಕೊಂಡು ನಮ್ಮ ಸಮಾಜದ ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಸಮಾವೇಶದಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತೇಳಿ ತಮ್ಮ ಮುಖಾಂತರನೂ ಕೂಡ ನಾನು ಸಮಾಜದ ಎಲ್ಲ ಬಂಧುಗಳಿಗೂ ಮನವಿ ಮಾಡ್ತೇನೆ.
ಜಿಲ್ಲೆ ಯಾವರು ಮೈಸೂರು ಜಿಲ್ಲೆಯಲ್ಲಿ ಘಟಕದ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾಗಿ, ತಾಲೂಕು ಘಟಕದ ಅಧ್ಯಕ್ಷರಾಗಿ ಗೈರು ಹಾಜರಾಗಿದ್ದರು.
ಇದು ದಿಢೀರಂತ ನಾವು ಮಂಡ್ಯದಲ್ಲಿ ಒಂದು ಸಭೆಯನ್ನು ಏರ್ಪಾಡು ಮಾಡಿದ್ವು, ಪೂರ್ವಭಾವಿ ಸಭೆಗಳನ್ನು. ದಿಢೀರಂತ ಆಗಮಿಸುವಂಥ ನಿಟ್ಟಿನಲ್ಲಿ ಎಲ್ರಿಗೂ ಒಂದಷ್ಟು ಮೆಸೇಜ್ ಕೊಡಲಿಕ್ಕಾಗಲಿಲ್ಲ. ಇವತ್ತು ಹಲವಾರು ಮದುವೆ ಮತ್ತು ಇನ್ನಿತರ ಕಾರ್ಯಕ್ರಮಗಳು ಇರೋದ್ರಿಂದ ಗೈರಾಗಿದ್ದಾರೆ. ನಾವು ಇನ್ನೊಂದು 10 ನಿಮಿಷದಲ್ಲಿ ಎಲ್ಲರೂ ಬಂದು ಸೇರ್ಕೊಳ್ತಾ ಇದ್ದಾರೆ, ಆನ್ the way ಇದ್ದಾರೆ, ಬರ್ತಾ ಇದ್ದಾರೆ. ಪ್ರಮುಖವಾಗಿ ನಮ್ಮ ವಿಶ್ವಕರ್ಮ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರಾದಂಥ ನಂದಕುಮಾರ್ ಅಣ್ಣವರಿದ್ದಾರೆ, ಹಾಗೆ ನಮ್ಮ ಹಿರಿಯ ಮುಖಂಡರಾದಂಥ ರಂಗಪ್ಪನವರಿದ್ದಾರೆ, ನಮ್ಮ KPCC ಹಿಂದುಳಿದ ವರ್ಗದ ಕಾರ್ಯದರ್ಶಿಗಳಾದಂಥ ಮುಗಣ್ಣಾಚಾರ್ಯವರು, ಹಾಗೆ ನಮ್ಮ ಅಮರಶಿಲ್ಪಿ.
ಸುದ್ದಿಗೋಷ್ಠಿಯಲ್ಲಿ ಮಹೇಂದ್ರ ಮಹಾಸ್ವಾಮಿ, ಪಂಪಾವತಿ ಮಹಾಸ್ವಾಮಿ, ಮಳವಳ್ಳಿ ಶ್ರೀನಿವಾಸ್, ವಸಂತ ಮುರಳಿ, ನಂದಕುಮಾರ್, ಮೊಗಣ್ಣಾಚಾರ್, ಗುರು ವಿಶ್ವಕರ್ಮ, ಗುಂಡೂರಾವ್ ನಾಗರಾಜು, ಹೆಬ್ಬಾಳು ಸಿದ್ದಪ್ಪಾಜಿ, ಗಾಯತ್ರಿ ಚಂದ್ರಶೇಖರ್, ಗಿರೀಶ್, ಗೋವಿಂದಮ್ಮ, ಆಶಾ ಉಮೇಶ್ ಗುರೂಜಿ ಹಾಜರಿದ್ದರು. ಸಹಭಾಗಿತ್ವದ ನೀರಾವರಿ ಆಡಳಿತ ನಡೆಸುವುದಕ್ಕೆ ನೀರು ಬಳಕೆದಾರರ ಸಹಕಾರ ಸಂಘಗಳನ್ನು ಬಲವರ್ಧನೆ ಮಾಡಬೇಕು ಅಂತ ಮಂಗಲ ನೀರು ಬಳಕೆದಾರರ ಸಹಕಾರ ಸಂಘದ ನಿರ್ದೇಶಕ ಮಂಗಲ ಯೋಗೇಶ್ ಆಗ್ರಹಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಹಭಾಗಿತ್ವದಲ್ಲಿ ನೀರಾವರಿ ಆಡಳಿತವನ್ನು ಪ್ರಾರಂಭಿಸಿ ಆ ಮೂಲಕ ರೈತರಲ್ಲಿ ನೀರು ನಿರ್ವಹಣೆ, ನೀರಿನ ಮಿತಬಳಕೆ ಮತ್ತು ಸದ್ಬಳಕೆ ಮಾಡುವ ಮಹತ್ವಾಕಾಂಕ್ಷೆಯೊಡನೆ ಪ್ರಾರಂಭಿಸಿದ ನೀರು ಬಳಕೆದಾರರ ಸಹಕಾರ ಸಂಘಗಳ ಬಲವರ್ಧನೆ ಅವಶ್ಯಕವಾಗಿದೆ. ಹಾಗಾಗಿ ನೀರು ಬಳಕೆದಾರರ ಸಹಕಾರ ಸಂಘಗಳನ್ನು ಬಲವರ್ಧನೆ ಮಾಡಬೇಕು ಅಂತ ಒತ್ತಾಯಿಸಿದರು. ಕಳೆದ 3 ದಶಕಗಳಿಂದಲೂ ನೀರು ಬಳಕೆದಾರರ ಸಹಕಾರ ಸಂಘಗಳು ನಿರೀಕ್ಷಿತ ಪ್ರಮಾಣದಲ್ಲಿ ಯಶಸ್ಸು ಸಾಧಿಸಿಲ್ಲ. ಈ ಸಂಬಂಧ ನೀರು ಬಳಕೆದಾರರ ಸಹಕಾರ ಸಂಘ ವಿತರಣಾ ವ್ಯಾಪ್ತಿಯ ಒಕ್ಕೂಟ, ಅಣೆಕಟ್ಟೆ ವ್ಯಾಪ್ತಿಯಲ್ಲಿ ಯೋಜನಾ ಮಟ್ಟದ ಮಹಾಮಂಡಳ, ರಾಜ್ಯ ಮಟ್ಟದಲ್ಲಿ ಶೃಂಗ ಮಹಾಮಂಡಳಗಳ ರಚನೆಯಾಗಿ ಜರೂರಾಗಿ ಮಾಡಬೇಕಾಗಿದೆ ಎಂದರು. ವಿಕೇಂದ್ರಿತ ಸಂಘಗಳ ಕಾರ್ಯಚಟುವಟಿಕೆಗಳು ಪ್ರಸಕ್ತ ಪರಿಣಾಮಕಾರಿಯಾಗಿ ನಡಿಬೇಕಾದರೆ ಈ ಬಗ್ಗೆ ವಿಶೇಷ ಕಾಳಜಿ ವಹಿಸಬೇಕಾಗಿದೆ. ಯೋಜನೆಗಿಂತ ಮುನ್ನ 2000ನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ನೀರಾವರಿ ಕಾಯ್ದೆಗೆ ತಿದ್ದುಪಡಿ ತಂದಿರುವುದು ನೀರು ಬಳಕೆದಾರರ ಸಹಕಾರ ಸಂಘಗಳ ಬಲವರ್ಧನೆಗೆ ಸಹಕಾರಿಯಾಗಿದ್ದು, ಈ ಕಾಯ್ದೆಯನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರಬೇಕು ಅಂತ ಒತ್ತಾಯಿಸಿದರು.
ಆದರೆ ಕಳೆದ 30 ವರ್ಷಗಳಿಂದ ಸಹಭಾಗಿತ್ವ ನೀರಾವರಿ ಆಡಳಿತವನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರಲಿಕ್ಕೆ ಸಾಧ್ಯವಾಗಲಿಲ್ಲ. ಕಾರಣ ಹಲವಾರು ನ್ಯೂನತೆಗಳು. ನಮ್ಮಲ್ಲಿ ಜಲಸಂಪನ್ಮೂಲ ಅಧೀನದಲ್ಲಿ ಕಮಾಂಡೆಡ್ ಏರಿಯಾ ಡೆವಲಪ್ಮೆಂಟ್ ಅಥಾರಿಟಿ ಅಂದರೆ ಅಚ್ಚುಕಟ್ಟು ಅಭಿವೃದ್ಧಿ ಪ್ರಾಧಿಕಾರದ ಅಧೀನದಲ್ಲಿ ನೀರು ಬಳಕೆದಾರ ಸಹಕಾರ ಸಂಘಗಳು ಕಾರ್ಯನಿರ್ವಹಣೆ ಮಾಡ್ತಾ ಇದ್ದವು. ಆದರೆ ಇವತ್ತು ಆ ನೀರಾವರಿ ಕಾಯ್ದೆನ ಅರ್ಥ ಮಾಡ್ಕೊಂಡು ಕರ್ತವ್ಯ ನಿರ್ವಹಿಸಲಿಕ್ಕೆ ಹಲವಾರು ರೈತ ಬಾಂಧವರುಗಳು ಕೂಡ ತುಂಬ ಅದಕ್ಕೆ ಪರಿಣಾಮಕಾರಿ ಅರಿವಿನ ಕೊರತೆ, ಜಾಗೃತಿಯ ಕೊರತೆ ಆಗಿದೆ. ಇದು ಗ್ರಾಮ ಮಟ್ಟದಿಂದ ನೀರು ಬಳಕೆದಾರ ಸಹಕಾರ ಸಂಘ ಅಂದರೆ ಒಂದು ಸಂಘದ ವ್ಯಾಪ್ತಿಯಲ್ಲಿ 1,500 ಎಕರೆ ಪ್ರದೇಶದಲ್ಲಿ ಒಂದು ನೀರು ಬಳಕೆದಾರ ಸಹಕಾರ ಸಂಘ ಇರ್ತದೆ. ಆ ನೀರು ಬಳಕೆದಾರ ಸಹಕಾರ ಸಂಘದ ಮೇಲೆ ವಿತರಣಾ ನಾಲಾ ಮಟ್ಟದಲ್ಲಿ ಒಂದು ಒಕ್ಕೂಟ ಇರ್ತದೆ. ಆ ಒಕ್ಕೂಟದ ಮೇಲೆ ಒಂದು ಅಣೆಕಟ್ಟೆ ಲೆವೆಲಲ್ಲಿ, ಈ ಉದಾಹರಣೆ ಕಾವೇರಿ ಜಲಾನಯನ ಪ್ರದೇಶದ ವ್ಯಾಪ್ತಿನಲ್ಲಿ ಹೇಮಾವತಿ ಅಣೆಕಟ್ಟೆ ಆಗಿರ್ಬೋದು, ಹಾರಂಗಿ ಅಣೆಕಟ್ಟೆ ಆಗಿರ್ಬೋದು, ಕಬಿನಿ ಆಗಿರ್ಬೋದು, ಕೃಷ್ಣರಾಜ ಸಾಗರ ಅಣೆಕಟ್ಟೆ ಆಗಿರ್ಬೋದು. ನಮ್ಮ ಕೃಷ್ಣರಾಜ ಸಾಗರ ಅಣೆಕಟ್ಟೆ ವ್ಯಾಪ್ತಿನಲ್ಲಿ ಸುಮಾರು 258 ನೀರು ಬಳಕೆದಾರ ಸಹಕಾರ ಸಂಘಗಳು ರಚನೆ ಆಗಬೇಕು. ಅವು ಪರಿಣಾಮಕಾರಿಯಾಗಿ ಆಗಲಿಲ್ಲ. ಕಳೆದ ವರ್ಷ ನೀವೆಲ್ಲ ಕೂಡ ಕ್ಷಾಮವನ್ನು ನೋಡಿದಿರಿ. ಇವತ್ತು ವಿತರಣಾ ನಾಲೆ ವ್ಯಾಪ್ತಿಯಲ್ಲಿ ತೂಬಿನ ಕೆಳಗಡೆ ನಾವು ರೈತರ ಸಹಭಾಗಿತ್ವ ಹೆಂಗಿರ್ಬೇಕು ಅಂದ್ರೆ, ನಮ್ಮ ನೀರು ನಿರ್ವಹಣೆನ ಈ ವರ್ಷ ವಾಡಿಕೆ ಮಳೆ ಬೀಳಲಿಲ್ಲ, ಬರ ಇದೆ, ನಾವು ಯಾವ ರೀತಿ ಬೆಳೆ ಬೆಳಿಬೇಕು ಅಂತಕ್ಕಂಥದನ್ನ ಒಡಂಬಡಿಕೆ ಮುಖಾಂತರ ನಾವು ಬೆಳೆ ಬೆಳೆದು ಒಂದು ಆದಾಯೋತ್ಪನ್ನ ಚಟುವಟಿಕೆಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಆದ್ರೆ ಅವೆಲ್ಲವನ್ನ ಕೂಡ ನೀರಾವರಿ ಕಾಯ್ದೆಯಲ್ಲಿ, ಸಹಕಾರ ಕಾಯ್ದೆಯಲ್ಲಿ ಸರ್ಕಾರ ಮಾಡಿದ್ರು ಕೂಡ ಅವು ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಇದರಲ್ಲಿ ಜಲಸಂಪನ್ಮೂಲ ಅಧೀನದಲ್ಲಿ ಇವತ್ತು ಕಾವೇರಿ ನೀರಾವರಿ ನಿಗಮ, ಕರ್ನಾಟಕ ನೀರಾವರಿ ನಿಗಮ, ಕೃಷ್ಣ ಜಲಭಾಗ್ಯ ನಿಗಮ, ಹಿಂಗೆ ವಿಶ್ವೇಶ್ವರ ನೀರಾವರಿ ನಿಗಮಗಳನ್ನ ಪ್ರಾರಂಭ ಮಾಡಿದರೆ ಆ ನಿಗಮಗಳಲ್ಲಿ ಎಲ್ಲಾ ಕಡೆ IAS officer, IFS ಆಫೀಸರ್ಗಳಾಗಬೇಕಾದಂಥ ಸಂದರ್ಭದಲ್ಲಿ ಎಲ್ಲ ಇಂಜಿನಿಯರ್ಸ್ಗಳನ್ನ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಇಲ್ಲಿನ ಚುನಾಯಿತ ಪ್ರತಿನಿಧಿಗಳು ನಮ್ಮ ನೀರಾವರಿ ಕಾಯ್ದೆಗೆ ಅನುಗುಣವಾಗಿ ನೀರು ಬಳಕೆ ಸಹಕಾರ ಸಂಘಗಳಿಗೆ ಆ ಮೇಂಟೆನೆನ್ಸ್ ಗ್ರಾಂಟ್ ಅನ್ನು ಕೊಟ್ಟರೆ ಅಥವಾ ಕಾರ್ಯಾನುದಾನಗಳನ್ನ ಕೊಟ್ಟರೆ ಎಲ್ಲಿ ನಮ್ಗೆ ಅಸ್ತಿತ್ವಕ್ಕೆ ಧಕ್ಕೆ ಬರ್ತದೋ ಅಂತಕ್ಕಂಥದನ್ನ ಅರ್ಥ ಮಾಡ್ಕೊಂಡು ಶಾಸಕಾಂಗದಲ್ಲಿ IAS officer, IFS ಆಫೀಸರ್ಗಳನ್ನ ನೇಮಕ ಮಾಡಿದಂತ ಇಂಜಿನಿಯರ್ಸ್ಗಳೇ ಎಲ್ಲವನ್ನು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ ಕಾರಣ ಆಗಿದೆ. ಇವತ್ತು 5 ಕಾಡ ಇದೆ ಕರ್ನಾಟಕದಲ್ಲಿ. 5 ಕಾಡಗಳಲ್ಲಿ ಅಚ್ಚುಕಟ್ಟು ಅಭಿವೃದ್ಧಿ ಪ್ರಾಧಿಕಾರ, ಉದಾಹರಣೆಗೆ ಕರ್ನಾಟಕದಲ್ಲಿ ಮಂಡ್ಯ, ಮೈಸೂರು ಕಾಡ ಇಡೀ CF ಟೆರೇನ್ನ ಒಂದು ರೈತರಿಗೆ ಇಲ್ಲಿನ ಕುಸ್ಕಿ ಜಮೀನಲ್ಲಿ ಮತ್ತೆ ಭತ್ತ ಅವತ್ತು ಯೂರಿಯಾ ಹಾಕಿ ಭತ್ತ ಬೆಳೀತಿರಲಿಲ್ಲ, ಸಗಣಿ ಹಾಕಿ ಭತ್ತ ಬೆಳೀತಿದ್ರು, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಿತ್ತು. ಇವತ್ತು ಯೋಧರಿಗೆ ಇಲ್ಲಿಂದ ಭತ್ತ, ಇಲ್ಲಿಂದ ಜವಣೆಗಳು, ಇಲ್ಲಿನ ಜೋಳ, ರಾಗಿ ಎಲ್ಲವನ್ನ ವರುಣ ಟ್ಯೂಬಲ್ ಆಗಿರ್ಬೋದು, ಹಾರಂಗಿ ಟ್ಯೂಬಲ್ ಆಗಿರ್ಬೋದು, ಅಥವಾ ನಮ್ಮ ಕೃಷ್ಣರ ಇಲ್ಲಿಂದ ಹೋಗಿ ಅತಿ ಹೆಚ್ಚು ಫಲವತ್ತಾದಂಥ ಭೂಮಿನಲ್ಲಿ ಫಲವತ್ತಾದಂಥ ಆಹಾರ ಸಿಗ್ತಿತ್ತು. ಇವತ್ತು ನಮ್ಮ ಯಾವುದೇ ಆಹಾರಗಳನ್ನ ಪಡಿಲಿಕ್ಕೆ ಸೇವನೆ ಮಾಡ್ತಕ್ಕಂಥದಕ್ಕೆ ಯೋಗ್ಯ ಅಲ್ಲ ಅಂತಕ್ಕಂಥದ್ದನ್ನ ಕೂಡ ಕಾಣ್ತದೆ.
ಈ ಸುದ್ದಿಗೋಷ್ಠಿಯಲ್ಲಿ ಕೊತ್ತತ್ತಿ ನೀರು ಬಳಕೆದಾರರ ಸಹಕಾರ ಸಂಘದ ಅಧ್ಯಕ್ಷ ಕೆಎಸ್ ರವಿ, ಎಂಬಿ ಸುರೇಶ್, ಚನ್ನಪ್ಪ, ಚಂದ್ರಶೇಖರ್ ಸೇರಿದಂತೆ ಇತರರು ಹಾಜರಿದ್ದರು.